ಸ್ವಪಕ್ಷದವರ ವಿರುದ್ಧ ಒಂದ್ ಕಡೆಯಲ್ಲಿ ಯತ್ನಾಳ್ ಅವರು ನೇರ ನೇರ ಅಸಮಾಧಾನವನ್ನು ಹೊರಹಾಕ್ತಾ ಇದ್ದಾರೆ. ಈ ಸಂಬಂಧ ಈಶ್ವರಪ್ಪನವರು ಕೂಡ ಮಾತನಾಡಿದ್ದಾರೆ. ಕೇಂದ್ರ ಬಿಜೆಪಿ ನಾಯಕರು ಅದನ್ನು ನೋಡಿಕೊಳ್ತಾರೆ, ಯತ್ನಾಳ್ ಹೇಳಿಕೆಯನ್ನ ನಾನು ಕೂಡ ಒಪ್ಪಲ್ಲ. ಬೆಂಗಳೂರಿನಲ್ಲಿ ಮಾಜಿ ಸಚಿವ KS Eshwarappa ಕೊಟ್ಟಿರುವಂಥ ಸ್ಟೇಟ್ಮೆಂಟ್ ಇದು. ಹೈಕಮಾಂಡ್ ಬಳಿ ಯತ್ನಾಳ್ ಮಾತನಾಡಬಹುದಿತ್ತು, ಅವರು ಬೀದಿಯಲ್ಲಿ ಮಾತನಾಡ್ತಾ ಇರೋದು ಸರಿಯಲ್ಲ, ಅವರ ಮನಸ್ಸಲ್ಲಿ ಏನಿದೆ ಅಂತ ನಮಗಿನ್ನೂ ಗೊತ್ತಿಲ್ಲ ಅಂತೇಳಿ ಇಲ್ಲಿ KS Eshwarappa ಮಾಜಿ ಸಚಿವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಿರಂತರವಾಗಿ ವಾಗ್ದಾಳಿಯನ್ನು ನಡೆಸ್ತಾ ಇರುವಂಥದ್ದು ಯತ್ನಾಳ್ ಅವರು, ಅದು ಕೂಡ ಅವರ ಪಕ್ಷದವರ ವಿರುದ್ಧ, ಬಿಜೆಪಿಯವರ ವಿರುದ್ಧ. ಇನ್ನೊಂದು ಕಡೆಯಲ್ಲಿ ಗಮನಿಸ್ತಾ ಹೋಗೋದಾದರೆ BSY ಆಗಿರಬಹುದು, ಅವರ ಫ್ಯಾಮಿಲಿ ವಿರುದ್ಧ ನೇರ ನೇರ ಆರೋಪಗಳನ್ನು ಮಾಡ್ತಾ ಇದ್ದಾರೆ ಯತ್ನಾಳ್ ಅವರು. ಈ ಕುರಿತಂತೆ ಈಶ್ವರಪ್ಪನವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಕೇಂದ್ರದ ಬಿಜೆಪಿ ನಾಯಕರು ಆ ಬಗ್ಗೆ ನೋಡ್ಕೊಳ್ತಾರೆ ಅಂತ ಹೇಳಿದ್ರೆ ಯತ್ನಾಳ್ ಅವರ ಹೇಳಿಕೆ ಬಗ್ಗೆ ಕೇಂದ್ರದ ಬಿಜೆಪಿ ನಾಯಕರು ನೋಡ್ಕೊಳ್ತಾರೆ, ಯತ್ನಾಳ್ ಹೇಳಿಕೆಯನ್ನ ನಾನು ಕೂಡ ಒಪ್ಪೋದಿಲ್ಲ. ಹೈಕಮಾಂಡ್ ಬಳಿ ಯತ್ನಾಳ್ ಮಾತನಾಡಬಹುದಿತ್ತು, ಅವರು ಬೀದಿಲಿ ಮಾತನಾಡ್ತಿರೋದು ಸರಿಯಲ್ಲ, ಅವರ ಮನಸ್ಸಲ್ಲಿ ಏನಿದೆ ಅಂತ ನಮಗಿನ್ನೂ ಗೊತ್ತಿಲ್ಲ ಅಂತೇಳಿ ಒಂದು ಕಡೆಯಲ್ಲಿ ಈಶ್ವರಪ್ಪನವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸ್ವಪಕ್ಷದವರ ವಿರುದ್ಧ ಯತ್ನಾಳ್ ಒಂದು ಕಡೆಯಲ್ಲಿ ವಾಗ್ದಾಳಿಯನ್ನು ನಿರಂತರವಾಗಿ ನಡೆಸ್ತಾ ಇದ್ದಾರೆ. ಈ ಕುರಿತಂತೆ ಈಶ್ವರಪ್ಪನವರು ಮಾತನಾಡಿದರು. ಯತ್ನಾಳ್ ಅವರದ್ದು ಏನು ಸಮಸ್ಯೆ ಇದೆ ಅದನ್ನು ಹೈಕಮಾಂಡ್ ಬಳಿ ಹೇಳ್ಕೊಡ್ಬೋದಿತ್ತು, ಕೇಂದ್ರದ ಬಿಜೆಪಿ ನಾಯಕರು ಅದನ್ನು ನೋಡಿಕೊಳ್ತಿದ್ರು, ಹೈಕಮಾಂಡ್ ಬಳಿ ಯತ್ನಾಳ್ ಮಾತನಾಡಬಹುದಿತ್ತು, ಅವರು ಬೀದಿಲಿ ಮಾತನಾಡ್ತಾ ಇರೋದು ಸರಿಯಲ್ಲ, ಅವರ ಮನಸ್ಸಲ್ಲಿ ಏನಿದೆ ಅಂತ ನಮಗಿನ್ನೂ ಗೊತ್ತಿಲ್ಲ ಅಂತೇಳಿ ಈಶ್ವರಪ್ಪನವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಬೆಂಗಳೂರಿನಲ್ಲಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.